तीन चीजों से ये सारे आरोप खारिज हो जाते हैं। एक तो प्रधानमंत्री जी ने स्वयं अपने आप को इसमें डाला है। नरेंद्र मोदी जी अपने खिलाफ खुद संविधान संशोधन लेकर आए हैं कि प्रधानमंत्री भी जेल में जाएगा तो उसको इस्तीफा दे देना पड़ेगा।
ಜೈಲಿಗೆ ಹೋದ್ರೆ ಅಧಿಕಾರದಿಂದ ವಜಾಗೊಳಿಸೋ ನೂತನ ಮಸೂದೆಯಲ್ಲಿ ಮುಖ್ಯಮಂತ್ರಿಗಳು, ಸಚಿವರ ಜೊತೆ ಪ್ರಧಾನಿ ಹುದ್ದೆಯನ್ನ ಸೇರಿಸಿದ್ದೇ ಪ್ರಧಾನಿ ಮೋದಿ ಅಂತ ಕೇಂದ್ರ ಗೃಹ ಸಚಿವ Amit Shah ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ Amit Shah ಅವರು ಎಎನ್ಐ ನಡೆಸಿದ ಸಂದರ್ಶನದಲ್ಲಿ. ಕಳೆದ ವಾರವಷ್ಟೇ ಸಂಸತ್ತಿನ ಮುಂಗಾರು ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಮಸೂದೆಯನ್ನ ಮಂಡಿಸಿತು. ಇದರ ಪ್ರಕಾರ ಮೂವತ್ತು ದಿನ ಏನಾದರೂ ಜೈಲಿನಲ್ಲಿದ್ರೆ PM, CM ಹಾಗೆ ಮಿನಿಸ್ಟರ್ಗಳನ್ನ ವಜಾ ಮಾಡುವ ಮಸೂದೆಯನ್ನ ಕೇಂದ್ರ ಸಚಿವ Amit Shah ಮಂಡಿಸಿದ್ದಾರೆ. ಈ ಮಸೂದೆಯಲ್ಲಿ ಪ್ರಧಾನಿ ಹುದ್ದೆಯನ್ನ ಅಡಕ ಮಾಡಿದವರೇ ಪ್ರಧಾನಿ ಮೋದಿ ಅನ್ನೋ ವಿಷಯವನ್ನ Amit Shah ರಿವೀಲ್ ಮಾಡಿದ್ದಾರೆ. ಈ ಮಸೂದೆ ತೀವ್ರ ಚರ್ಚೆಗೂ ಗ್ರಾಸವಾಗಿದೆ. ಬಿಜೆಪಿಯೇತರ ಸರ್ಕಾರಗಳನ್ನ ಅಸ್ಥಿರಗೊಳಿಸೋದಕ್ಕೆ ರಾಜಕೀಯ ಉದ್ದೇಶಗಳಿವೆ ಅಂತ ವಿರೋಧ ಪಕ್ಷಗಳು ಆರೋಪ ಮಾಡ್ತಾ ಇವೆ. ವಿರೋಧ ಪಕ್ಷದ ಟೀಕೆಗಳ ಹೊರತಾಗಿಯೂ ಸಂವಿಧಾನದ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಅಂಗೀಕಾರವಾಗುತ್ತೆ ಅಂತ ಕೇಂದ್ರ ಗೃಹ ಸಚಿವ Amit Shah ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷ ಜೈಲು ಶಿಕ್ಷೆ ವಿಧಿಸಬಹುದಾದ ಆರೋಪಗಳ ಮೇಲೆ ಪ್ರಧಾನಿ ಆಗಿರಬಹುದು, ಮುಖ್ಯಮಂತ್ರಿಗಳಾಗಿರಬಹುದು, ಹಾಗೆ ಯಾವುದೇ ಸಚಿವರಾಗಿರಬಹುದು, ಅವರನ್ನ ಅರೆಸ್ಟ್ ಮಾಡಿ ಮೂವತ್ತು ದಿನಗಳ ಕಾಲ ಬಂಧನದಲ್ಲಿಟ್ಟರೆ ಅವರನ್ನ ಸ್ವಯಂಚಾಲಿತವಾಗಿ ಅಧಿಕಾರದಿಂದ ತೆಗೆದುಹಾಕುವ ಪ್ರಸ್ತಾಪವನ್ನ ಈ ಮಸೂದೆ ಹೊಂದಿದೆ. ಇನ್ನು ಗಂಭೀರ ಅಪರಾಧಗಳಿಗಾಗಿ ಜೈಲಿಗೆ ಹೋದ ಪ್ರಧಾನಿ, ಮುಖ್ಯಮಂತ್ರಿ, ಇತರ ಸಚಿವರನ್ನ ಪದಚ್ಯುತಗೊಳಿಸೋದಕ್ಕೆ ಅವಕಾಶ ನೀಡೋ ಸಂವಿಧಾನದ ಮಸೂದೆ ಬಗ್ಗೆ ಅವರು ಸಾಕಷ್ಟು ಮಾತನಾಡಿದ್ರು. ಹಾಗೆ ಸಂಸತ್ತು ಈ ಕ್ರಮವನ್ನ ಬೆಂಬಲಿಸುತ್ತೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ರು. ಇದು ಅಂಗೀಕಾರವಾಗುತ್ತೆ ಅನ್ನೋ ವಿಶ್ವಾಸ ಕೂಡ ನನಗಿದೆ. ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದಲ್ಲಿ ನೈತಿಕತೆಯನ್ನ ಬೆಂಬಲಿಸೋ ಮತ್ತು ನೈತಿಕ ನೆಲೆಯನ್ನ ಕಾಯ್ದುಕೊಳ್ಳೋ ಅನೇಕ ಜನರು ಇರ್ತಾರೆ ಅಂತ ಹೇಳಿದ್ರು. ವಿರೋಧ ಪಕ್ಷಗಳು ತಮ್ಮ ನಾಯಕರನ್ನ ರಕ್ಷಿಸಿಕೊಳ್ಳೋದಕ್ಕೆ ಮಾತ್ರ ಸುಧಾರಣೆಗಳನ್ನ ವಿರೋಧಿಸ್ತಾ ಇವೆ ಅಂತ ಆರೋಪ ಮಾಡಿದ್ರು. ಹಾಗೆ ಇವರು ಜೈಲಿಗೆ ಹೋದ್ರೆ ಜೈಲಿನಿಂದ ಸುಲಭವಾಗಿ ಅಲ್ಲಿಂದಲೇ ಕಾರ್ಯನಿರ್ವಹಿಸೋದಕ್ಕೆ ಬಯಸ್ತಾರೆ ಅಂತಾನೂ ಹೇಳಿದ್ರು. ಹೀಗೆ ಹುದ್ದೆಯಲ್ಲಿದ್ದವರು ಬಂಧನಕ್ಕೊಳಗಾದ ನಂತರವೂ ಕೂಡ ರಾಜೀನಾಮೆ ನೀಡದ ಅನೇಕ ಪ್ರಕರಣಗಳು ನಮ್ಮ ಕಣ್ಮುಂದೆ ಇವೆ. ದೆಹಲಿಯ ಮಾಜಿ ಸಿಎಂ Aravind kejrival, ಮಾಜಿ ಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ, ಸಚಿವ ಸತ್ಯೇಂದ್ರ ಜೈನ್ ಬಂಧನಕ್ಕೊಳಗಾದ ಮೇಲೂ ಕೂಡ ರಾಜೀನಾಮೆ ಕೊಟ್ಟಿರಲಿಲ್ಲ. ಈಗ ಈ ಮಸೂದೆ ಅಂಗೀಕಾರ ಆದ್ರೆ ಪ್ರಧಾನಿ, ಸಚಿವರು ಅಥವಾ ಮುಖ್ಯಮಂತ್ರಿ ಬಂಧನದ ನಂತರ ತಮ್ಮ ಹುದ್ದೆಯಲ್ಲಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ.
तीन चीजों से ये सारे आरोप खारिज हो जाते हैं। एक तो प्रधानमंत्री जी ने स्वयं अपने आप को इसमें डाला है। एक जमाने में कांग्रेस उनचालीसवां संविधान
प्रधानमंत्री ने डाला है, पहले नहीं थे क्या प्रधानमंत्री?
ना ना पहले तो प्रोविजन ही नहीं था।
तो जब अ, कानून ड्राफ्ट हो रहा था तो उन्होंने खुद डाला अपना नाम।
ए, हाँ, खुद डाला है। पहले उनचालीसवां जो संशोधन था इसमें इंदिरा जी उपराष्ट्रपति, राष्ट्रपति के साथ साथ खुद को भी इनके खिलाफ कोई वैधता नहीं रहती है चुनावी मुकदमों का, एक संविधान संशोधन लेकर आई थी वो। खैर कांग्रेस पार्टी और श्रीमती इंदिरा गांधी की नैतिकता का सवाल है। नरेंद्र मोदी जी अपने खिलाफ खुद संविधान संशोधन लेकर आए हैं कि प्रधानमंत्री भी जेल में जाएगा तो उसको इस्तीफा दे देना पड़ेगा।